ಮುಸಲ್ಮಾನರು ಹೇಳ್ತಾರೆ ಅಲ್ಲನನ್ನು ಪೂಜೆ ಮಾಡೋರಿಗೆ ಮಾತ್ರ, ಕ್ರಿಶ್ಚಿಯನ್ ಹೇಳ್ತಾರೆ ಯೇಸುವನ್ನು ಪೂಜೆ ಮಾಡಿದ್ರೆ ಮಾತ್ರ ಅವರಿಗೆ ಮಾತ್ರ ಒಳ್ಳೇದಾಗ್ಲಿ ಅಂತ ಹೇಳಿದ್ರೆ, ನಾವು ಹೇಳ್ತೇವೆ ಜಗತ್ತಿನ ಏಳ್ನೂರ ನಲವತ್ತು ಕೋಟಿ ಜನಕ್ಕೆ ಒಳ್ಳೇದಾಗ್ಲಿ. ಯಾವ ದೇವರನ್ನು ಪೂಜೆ ಮಾಡ್ಲಿ, ಯಾವ ರೀತಿ ಪೂಜೆ ಮಾಡ್ಲಿ, ಯಾವ ಕಡೆಗೆ ಮುಖ ಮಾಡಿ ಪೂಜೆ ಮಾಡ್ಲಿ, ಯಾವ ಹೆಸರಿಂದ ಪೂಜೆ ಮಾಡ್ಲಿ ಅಂತ ಹೇಳುವಂತ ಜನ ನಾವು. ಜಗತ್ತನ್ನು ಉಳಿಸುವುದಾದ್ರೆ ನಾವು ಮಾತ್ರ ನೆನಪಿಟ್ಕೊಳ್ಳಿ. ಮುಸಲ್ಮಾನರಿಗೆ ನೀವು ಬೆಂಬಲ ಮಾಡಿಲ್ವಾ? ನೀವು ಕುಟುಂಬ ಯೋಜನೆ ಯಾಕೆ ಬೇಡ ಅವರಿಗೆ? ಹಿಂದೂಗಳಿಗೆ ಮಾತ್ರ ಕುಟುಂಬ ಯೋಜನೆ ಯಾಕೆ? ಹಿಂದೂಗಳಿಂದಾಗಿ ಈ ದೇಶಕ್ಕೆ ಅನ್ಯಾಯ ಆಗುದಾ? ಮುಸಲ್ಮಾನರು ಹೇಳ್ತಾರೆ ಅಲ್ಲನನ್ನು ಪೂಜೆ ಮಾಡೋರಿಗೆ ಮಾತ್ರ, ಕ್ರಿಶ್ಚಿಯನ್ ಹೇಳ್ತಾರೆ ಯೇಸುವನ್ನು ಪೂಜೆ ಮಾಡಿದ್ರೆ ಮಾತ್ರ ಅವರಿಗೆ ಮಾತ್ರ ಒಳ್ಳೇದಾಗ್ಲಿ ಅಂತ ಹೇಳಿದ್ರೆ, ನಾವು ಹೇಳ್ತೇವೆ ಜಗತ್ತಿನ ಏಳ್ನೂರ ನಲವತ್ತು ಕೋಟಿ ಜನಕ್ಕೆ ಒಳ್ಳೇದಾಗ್ಲಿ. ಯಾವ ದೇವರನ್ನು ಪೂಜೆ ಮಾಡ್ಲಿ, ಯಾವ ರೀತಿ ಪೂಜೆ ಮಾಡ್ಲಿ, ಯಾವ ಕಡೆಗೆ ಮುಖ ಮಾಡಿ ಪೂಜೆ ಮಾಡ್ಲಿ, ಯಾವ ಹೆಸರಿನಿಂದ ಪೂಜೆ ಮಾಡ್ಲಿ ಅಂತ ಹೇಳುವಂತ ಜನ ನಾವು. ಜಗತ್ತನ್ನು ಉಳಿಸುವುದಾದ್ರೆ ನಾವು ಮಾತ್ರ ನೆನಪಿಟ್ಕೊಳ್ಳಿ. ನೀವಿದರ ಮಧ್ಯದಲ್ಲಿ ಇದನ್ನೆಲ್ಲ ತರುವಂತ ಪ್ರಯತ್ನ ಮಾಡ್ತೀರಾ? ಇಲ್ಲಿ ಯಾಕೆ ನೀವು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ತೀರಾ? ಕಳೆದ ಎಪ್ಪತ್ತೈದು ವರ್ಷಗಳಿಂದ, ಈಗ ಕಳೆದ ಒಂದು ಆರೇಳು ವರ್ಷ ಬಿಟ್ಟರೆ ಮುಸಲ್ಮಾನರಿಗೆ ನೀವು ಬೆಂಬಲ ಮಾಡಿಲ್ವಾ? ನೀವು ಕುಟುಂಬ ಯೋಜನೆ ಯಾಕೆ ಬೇಡ ಅವರಿಗೆ? ಹಿಂದೂಗಳಿಗೆ ಮಾತ್ರ ಕುಟುಂಬ ಯೋಜನೆ ಯಾಕೆ? ಹಿಂದೂಗಳಿಂದಾಗಿ ಈ ದೇಶಕ್ಕೆ ಅನ್ಯಾಯ ಆಗುದಾ? ನಾವು ಅಂತ ದೌರ್ಬಲ್ಯ ಇಟ್ಟಂತವ್ರೆ. ಎಷ್ಟು ಮಕ್ಕಳು ಅಂತ ಕೇಳಿದ್ರೆ, ಇಲ್ಲ ರೀ, ಆಗಿಲ್ಲ ರೀ. ನೀವು ಯಾಕೆ ಮದುವೆ ಆಗಿರುವುದು? ಇನ್ನು ಕೆಲವರು ಇನ್ನು ಕೆಲವರು ಒಂದು ಮಗು ಯಾಕೆಂದ್ರೆ ಸಾಕಲಿಕ್ಕೆ ಆಗೋಲ್ಲ. ನಾನು ಮೈಸೂರಿಗೆ ಒಂದು ಹತ್ತು ವರ್ಷದ ಹಿಂದಕ್ಕೆ ಹೋಗಿದ್ದೆ, ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೆ ನಾನು. ಅಲ್ಲಿದ್ದಂಥ ಒಬ್ಬರು ಕಾರ್ಯಕರ್ತ ತೋರಿಸಿ, ನೋಡಿ ಒಬ್ಬ ಬದಿಯಲ್ಲಿ ನಿಂತ್ಬಿಟ್ಟಿದ್ದಾನಲ್ಲ ಒಬ್ಬ ಮುಸಲ್ಮಾನವನು, ಅವನಿಗೆ ಎಷ್ಟು ಹೆಂಡತಿಯರು ಗೊತ್ತಾ ಅಂತ. ಇಲ್ಲ ಅಂತ ಹೇಳಿ ಮೂರು ಜನ ಅಲ್ರಿ, ನಮ್ಮೂರಿನಲ್ಲಿ ನಾಲ್ಕು ಐದು ಹೆಂಡತಿಯರನ್ನು ಇಟ್ಕೊಂಡವರಿದ್ದಾರೆ ಅಂತಂದು. ಅಷ್ಟೇ ಅಲ್ಲ ಅಂತ ಹೇಳಿ ನಾನು, ಮಕ್ಕಳೆಷ್ಟು ಗೊತ್ತಾ ಅಂತ ಕೇಳ, ಇಲ್ಲ ಅಂತ ಹೇಳಿ ಬರೇ ಮೂವತ್ತ ಏಳು. ಅವನು ಮೂವತ್ತೇಳು ಮಕ್ಕಳನ್ನು ಇಟ್ಕೊಂಡು ಬದುಕಬಹುದಾದರೆ ನಮಗೆ ಒಂದು ಮೂರು ಮಕ್ಕಳು ಇಟ್ಕೊಳ್ಳಿಕ್ಕೆ ಆಗೋಲ್ವಾ? ಇಲ್ಲಿ ಇರ್ಬೋದು ಕೆಲವರು ಹಾಗಿದ್ದಂಥವ್ರು, ಬೇಡ ಅಂತ ಹೇಳುವಂಥವ್ರು. ದಯವಿಟ್ಟು ಮೂರು ಮಕ್ಕಳ ಹತ್ರಕ್ಕೆ ಹೋಗಿ ನೀವು. ಇಲ್ಲದೆ ಹಿಂದೂ ಸಮಾಜ ಉಳಿಯೋದಾಗೆ ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೇವಲ್ಲ. ಶ್ರೀರಂಗಪಟ್ಟಣದ ದೇವಸ್ಥಾನ ಉಳಿಯುತ್ತಾ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.